Hi friends, welcome back to my channel. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವೀಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇದು ಬೆಳಗ್ಗೆ ಬೆಳಗ್ಗೆನೇ ವೀಡಿಯೋ. ಬೆಳಗ್ಗೆ ಸುಮಾರು ಒಂದು ಏಳು ಏಳುವರೆನೇ ಆಗಿತ್ತು. ಇವತ್ತು ಜನಗಣತಿ ಮಾಡಲಿಕ್ಕೆ ಅಂತ ಇಲ್ಲಿ ಸರ್ಗಳು ಬಂದಿದ್ದರು ಮನೆ ಹತ್ರ. ಅದೇ ಮನೆ ಬೋರ್ಡ್ ಇದು ಡೋರ್ ಮೇಲೆಲ್ಲ ಸ್ಟಿಕ್ಕರ್ನೆಲ್ಲ ಅಂಟಿಸೋಗಿದ್ರಲ್ವ, ಅದಕ್ಕೆ ಅದು ಇದು ಜನಗಣತಿ ಮಾಡಲಿಕ್ಕೆ ಅಂತ ಬಂದಿದ್ದರು. ನೋಡ್ತಾ ಇರ್ಬೋದು, ಅಲ್ಲಿ ಸ್ಟಿಕ್ಕರ್ ಅಂಟಿಸಿದ್ರಲ್ಲ, ನಮ್ಮ ಮಕ್ಕಳಿಗೆ ಗೊತ್ತಿಲ್ಲದ್ರೆ ನಮ್ಮ ಹುಡುಗರು ಹರಿದಾಕ್ಬಿಟ್ಟಿದ್ದಾರೆ ಅದನ್ನು. ಸದ್ಯ ಹೆಂಗೆಂಗೋ ಅದು ನಂಬರ್ ಕಾಣಿಸ್ತಾ ಇತ್ತು, ಅದನ್ನೇ ನೋಡ್ಕೊಂಡು ಬರ್ಕೊಂಡು ಹೋದ್ರು ಅವರು. ಎಲ್ಲ ಏನೇನು ಅಂತ ಎಲ್ಲ ಕೇಳಿಬಿಟ್ಟು ಎಲ್ಲ ಬರ್ಕೊಂಡು ಹೋದ್ರು ಅವರು. ಆಮೇಲೆ ಅದು ಅದಾದಮೇಲೆ ನಾನು ಅಲ್ಲೇ ಹತ್ತು ಗಂಟೆನೋ ಆಗಿತ್ತು, ಹನ್ನೊಂದು ಗಂಟೆನೋ, ಸ್ವಲ್ಪ ಸೊಸೈಟಿ ಹತ್ರ ಹೋಗಿ ಬರೋಣ ಅಂತ ಹೋಗ್ತಾಯಿದ್ದೆ. ಇದು ಶನಿವಾರದೊಳಗಿದ್ದು. ಸೊಸೈಟಿ ಹತ್ರ ಹೋದರೆ ಅದು ಅಲ್ಲಿ ಬಾಗ್ಲು ಹಾಕ್ಬಿಟ್ಟಿತ್ತು ಫ್ರೆಂಡ್ಸ್. ಅದು ಏನಕ್ಕೂ ಗೊತ್ತಿಲ್ಲ, ಫೋರ್ತ್ ಸ್ಯಾಟರ್ಡೆ ಅಲ್ವಾ ಇವತ್ತು, ಅದಕ್ಕೇನೋ ರಜಾ ಅನಿಸುತ್ತೆ ಮೋಸ್ಟ್ಲಿ, ಅದಕ್ಕೆ ಬಾಗ್ಲು ಹಾಕ್ಬಿಟ್ಟಿದ್ರು. ಸುಮ್ಮನೆ ಬಿಸಿಲಲ್ಲಿ ಹೋಗಿ ಬಿಸಿಲಲ್ಲಿ ನಡ್ಕೊಂಬಂದಂಗೆ ಆಯಿತು. ಬಂದು ನೋಡ್ತೀನಿ, ಟೈಮ್ ಆಲ್ರೆಡಿ ಹತ್ತು ಇಪ್ಪತ್ತೇನಾಗಿತ್ತು. ಇನ್ನೂ ಏನೂ ಅಡುಗೆ ಮಾಡಿರಲಿಲ್ಲ ನಾನು, ಏಕೆಂದರೆ ಒಬ್ಬಳೇ ಅಲ್ವಾ, ನಮ್ಮ ಮನೆಯವರು ಇರೋಲ್ಲ ಏನಿಲ್ಲ. ಅವ್ರು ಬೆಳಿಗ್ಗೆನೇ ಹೋದರೆ ಸಂಜೆನೇ ಬರೋದು. ಮತ್ತು ಮಕ್ಕಳು ಏನು ಮಕ್ಕಳು ಇಲ್ಲ ಏನಿಲ್ಲ, ಅವರೆಲ್ಲ ಊರಿಗೆ ಹೋಗಿದ್ದಾರಲ್ವ ರಜಕ್ಕೆ ಅಂತ. ಅದಕ್ಕೆ ಒಬ್ಬಳಿಗೆ ಏನು ಮಾಡ್ಕೊಳೋದು ಅಂತ ಬೇಜಾರು. ಮಕ್ಳು ಏನಾರ ಇದ್ದಿದ್ದರೆ, ಸ್ಕೂಲ್ ಇದ್ದಿದ್ದರೆ ಟಿಫನಿಗೆ ಏನಾರು ಮಾಡಲೇಬೇಕಾಗಿತ್ತು. ಆವಾಗ ಬೆಳಗ್ಗೆ ತಿಂಡಿನ ಮಾಡೇ ಮಾಡ್ತಿದ್ವಿ, ಅದನ್ನೇ ತಿನ್ಕೊಂಬಿಡ್ತಿದ್ವಿ. ಬಟ್ ಇವಾಗ ಹಂಗಾಗಲ್ಲ ಫ್ರೆಂಡ್ಸ್, ಒಬ್ಬಳೇ ಇರೋದಕ್ಕೆ ಬೇಜಾರಾಗ್ಬಿಡುತ್ತೆ. ಏನು ಒಬ್ಳಿಗೆ ಮಾಡ್ಕೊಳಕ್ಕೂ ಬೇಜಾರು, ತಿನ್ನೋದಕ್ಕೂ ಬೇಜಾರು. ಎಷ್ಟೇ ಮಾಡ್ಕೊಂಡ್ರೂ ಉಳ್ದು ಉಳಿಯುತ್ತೆ, ಒಬ್ಳಿಗೆ ಮಾಡ್ಕೊಳಕ್ಕೆ ಬೇಜಾರು ಫ್ರೆಂಡ್ಸ್. ಆಮೇಲೆ ಸರಿ ಆಯಿತು ಅಂತ ಇವತ್ತು ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ನಿಮಗೆಲ್ಲರಿಗೂ ಒಂದು ರೆಸಿಪಿ ತೋರಿಸೋಣ ಅಂತ, ಸಿಂಪಲ್ಲು ಎಗ್ ರೈಸ್ ಮಾಡೋಣ ಅಂತ. ಮನೇಲಿ ಮೊನ್ನೆ ಅಮ್ಮ ಬಂದಿದ್ರು ಅಂತ ಮೊಟ್ಟೆ ತಂದಿದ್ದಲ್ಲ, ಮೊಟ್ಟೆ ಸಾಂಬಾರು ಮಾಡೋಕ್ಕೆ ಅಂತ, ಅದರಲ್ಲಿ ಒಂದೆರಡು ಮೊಟ್ಟೆ ಉಳಿದಿದ್ವು. ಅದಕ್ಕೆ ಸ್ವಲ್ಪ ಎಗ್ ರೈಸ್ ಮಾಡಿಬಿಡೋಣ, ಅದು ರೇಷನ್ ಅಕ್ಕಿಲಿ ಯಾವ ಥರ ಬರುತ್ತೆ ಅಂತ ತೋರಿಸ್ತೀನಿ. ಇಲ್ಲಿ ನಾನೊಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡ್ಬಿಟ್ಟು ಅದನ್ನು ನೀರನ್ನ ಚೆನ್ನಾಗಿ ಕುದಿಸ್ಬೇಕು. ಸುಮ್ಮನೆ ಅದನ್ನು ಸುಮ್ಮನೆ ಏನೋ ಸ್ವಲ್ಪ ಬಿಸಿ ಆಯಿತು ಅಕ್ಕಿ ಹಾಕಿದರೆ ಅದು ಅನ್ನ ಗಿಂಜಲಾದಂಗೆ ಆಗ್ಬಿಡುತ್ತೆ. ರೇಷನ್ ಅಕ್ಕಿ ರೈ ರೈಸಲ್ಲಿ ಮಾಡ್ತಿರೋದು ನಾವು, ಅದಕ್ಕೆ ರೇಷನ್ ಅಕ್ಕಿ ರೈಸ್ನ ಯಾವ ಥರ ಉದುರುದ್ರಾಗಿ ಮಾಡ್ಕೊಳೋದು ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಕುದಿಸ್ಕೊಂಬಿಟ್ಟು ಅಕ್ಕಿನ ಒಂದು ಒಂದು ಆರು ಏಳು ಸಲ ನಾನು ವಾಶ್ ಮಾಡ್ಕೋಬೇಕು, ಅದರಲ್ಲಿ ತುಂಬ ಇದಿರುತ್ತೆ. ಅದಕ್ಕೆ ಅದನ್ನೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಬಿಟ್ಟು ನಾನು ಕುದೀತಾರೆ ನೀರಿಗೆ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ಸಲ ಹಿಂಗೆ ಗೂರಾಡ್ಬಿಡ್ತೀನಿ. ಪದೇ ಪದೇ ನಾವು ಗೂರಾಡ್ತಾನೆ ಇರ್ಬೋದು, ನಾವು ಜಾಸ್ತಿ ಗೂರಾಡ್ತಾನೆ ಇದ್ದರೆ ಅದು ಗಿಂದ್ಲಾಗ್ಬಿಡುತ್ತೆ ಅನ್ನ. ಇಲ್ಲಿ ನಾನು ನೋಡಲಿ, ಇಲ್ಲಿ ಎಗ್ ರೈಸ್ ಮಾಡಲಿಕ್ಕೆ ಅಂತ ನಾನು ಜಾಸ್ತಿ ಏನೂ ತೊಗೊಂಡಿಲ್ಲ. ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಗರಂ ಮಸಾಲ, ಸೋಯಾ ಸಾಸು ಮತ್ತು ಸ್ವಲ್ಪ ಪೆಪ್ಪರು ಪೌಡ್ರ್ ತಂದಿದ್ದೀನಿ ಅಷ್ಟೇ. ಅದಕ್ಕೆ ಸ್ವಲ್ಪ ಇದು ಚಿಲ್ಲಿ ಪೌಡ್ರ್ ಮತ್ತು ಧನಿಯಾ ಪೌಡ್ರ್ ಸ್ವಲ್ಪನ ಹಾಕ್ಬಿಡ್ತೀನಿ. ನೋಡ್ತಿರ್ಬೋದು, ಜಾಸ್ತಿ ನಾವು ಅದನ್ನು ಏನು ಉಕ್ಕು ಬರ್ತಾ ಇರುತ್ತಲ್ಲ, ಬೇಕಾದ್ರೆ ನೀವು ಸ್ವಲ್ಪ ಲೋ ಫ್ಲೇಮ್, ಸ್ವಲ್ಪ ಮೀಡಿಯಮ್ ಫ್ಲೇಮಾಗಿ ಇಕ್ಕಿ ಅದನ್ನು ಇದು ಮಾಡಿ ಇದು ಮಾಡಬೇಕು. ಇಲ್ಲ ಮೇಲೆ ಉಕ್ಕಿ ಬಂದುಬಿಟ್ರೆ ಅದನ್ನು ನೊರೆ ಥರ ಬರುತ್ತಲ್ಲ, ಅದನ್ನು ಸ್ವಲ್ಪ ತೆಗೆದು ಬಿಡಬೇಕು. ನಾವು ಪದೇ ಪದೇ ಅದು ಗೂರಾಡ್ತಾನೆ ಇದ್ದರೆ ಅದು ಏನು ಮಾಡುತ್ತೆ, ಅದು ಗಿಂಜಲಾಗ್ಬಿಡುತ್ತೆ ಅನ್ನ. ನಾವು ಗಿಂಜಲಾಗ್ದಂಗೆ ಯಾವ ರೀತಿ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಕೆಲವೊಬ್ಬರು ಅದಕ್ಕೆ ಎಣ್ಣೆ ಹಾಕೋದು, ತುಪ್ಪ ಹಾಕೋದು, ಏನೇನೋ ಮಾಡ್ತಾ ಇರೋದು ಅನ್ನ ಉದುದ್ರಾಗಿ ಬರಲಿ ಅಂತ. ಬಟ್ ನಾನು ಏನು ಮಾಡಲ್ಲ. ಸೇಮ್ ಮಾಮೂಲಿ ಯಾವ ಥರ ಮಾಡ್ತೀವಿ ಅದೇ ಥರನೇ ಸ್ವಲ್ಪ ನೀರು ಕುದಿಸ್ಬಿಟ್ಟು ಅಕ್ಕಿ ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಬೇಯಿ ಬೇಯಿಸ್ತೀನಿ. ಆಮೇಲೆ ಅದು ಚೆನ್ನಾಗಿ ಬೆಂದಿತ್ತು. ತೀರ ಜಾಸ್ತಿ ಮೆತ್ತಗಾಗೋವರೆಗೂ ಬೇಯಿಸ್ಬಾರ್ದು. ಸ್ವಲ್ಪ ಸ್ವಲ್ಪ ಇನ್ನು ಸ್ವಲ್ಪ ಬೇಯುತ್ತೆ, ಮುಕ್ಕಾಲು ನೈಂಟಿ ನೈನ್ ಪರ್ಸೆಂಟ್ ಬೆಂದಾಗಲೇ ಅದನ್ನು ನಾವು ಬಸ್ದು ಬಿಡಬೇಕು. ನೀಟಾಗಿ ಅಚ್ಚುಕಟ್ಟಾಗಿ ಒಂದು ಸ್ವಲ್ಪನೂ ನೀರು ಇಲ್ದಂಗೆ ನೀಟಾಗಿ ಬಸಿದ್ರೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅನ್ನ ಅಂತ. ಅನ್ನನ ಇವಾಗ ಒಂದು ತಟ್ಟೆಗೆ ಹಾಕ್ಬಿಟ್ಟು ಆರಕ್ಕೆ ಇಡ್ತಾಯಿದ್ದೀನಿ ಅನ್ನನ. ಯಾಕಂದರೆ ಎಗ್ ರೈಸ್ ಮಾಡ್ಬೇಕಾದ್ರೆ ಸ್ವಲ್ಪ ಆರಿದರೆ ಚೆನ್ನಾಗಿರುತ್ತೆ, ಬಿಸಿ ಬಿಸಿದೇ ಕಲಸಿದ್ರೆ ಚೆನ್ನಾಗಿರಲ್ಲ ಅಂತ. ಇಲ್ಲಿ ಒಂದು ಬಾಣಲಿ ಇಟ್ಬಿಟ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಡೈರೆಕ್ಟ್ ನಾನು ಹಸಿಮೆಣ್ಸಿನ್ಕಾಯಿ ಈರುಳ್ಳಿನೇ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಅದಕ್ಕೆ ಒಂದು ಒಂದು ಒಂದೇ ಒಂದು ಮೊಟ್ಟೆ ಹಾಕ್ತಾಯಿದ್ದೀನಿ. ನಾನು ಒಬ್ಬಳಿಗೆ ಮಾಡೋದಕ್ಕೋಸ್ಕರ ಒಂದು ಮೊಟ್ಟೆನ ಒಡೆದು ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಫ್ರೈ ಮಾಡಿ ಅದಕ್ಕೆ ನಾವು ತ ಆರಿಸಿಟ್ಟಿದ್ವಲ್ಲ ಅನ್ನ, ಆ ಅನ್ನನ ಹಾಕ್ಬಿಟ್ಟು ಆಮೇಲೆ ಅದಕ್ಕೆ ಸ್ವಲ್ಪ ಧನಿಯಾ ಪೌಡ್ರು, ಆಮೇಲೆ ಚಿಲ್ಲಿ ಪೌಡ್ರು, ಸೋಯಾ ಸಾಸು, ಆಮೇಲೆ ಗರಂ ಮಸಾಲ, ಪೆಪ್ಪರ್ ಪೌಡ್ರು ಇಷ್ಟು ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಆಮೇಲೆ ಮೇಲೆ ಸ್ವಲ್ಪ ಕೊತ್ತಂಬರಿನ ಹಾಕ್ಬಿಟ್ರೆ ಎಷ್ಟು ಚೆನ್ನಾಗಿದೆ ನೋಡಿ. ನಾವು ಮನೆಯಲ್ಲೇ ಮಾಡ್ಕೊಂಡು ಈಸಿಯಾಗಿ ಮನೇಲಿರೋ ಸಾಮಗ್ರಿಗಳನ್ನೇ ಬಳಸ್ಕೊಂಡು ಮಾಡ್ಕೊಂಡು ತಿನ್ಬೋದು. ಮತ್ತು ಅದು ನೋಡ್ತಾ ಇರ್ಬೋದು ನೀವು ಇವಾಗ ಅದೆಷ್ಟು ಚೆನ್ನಾಗಿ ಉದುದ್ರಾಗಿ ಬಂದಿದೆ ನೋಡಿ ರೈಸು. ಒಂದು ಸ್ವಲ್ಪನೂ ಎಲ್ಲೂ ಒಂದು ಸ್ವಲ್ಪ ಮುದ್ದೆ ಥರ ಆಗೋದು ಇಲ್ಲ ಗಿಂಜಲಾಗೋದು ಏನೂ ಆಗಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ಮಾತ್ರ. ಎಗ್ ರೈಸು ಅಷ್ಟೇ ಸಖತ್ ಸೂಪರಾಗಿ ಬಂದಿತ್ತು. ನಾವು ಮನೆಯಲ್ಲೇ ಹೊರಗಡೆ ಯಾವ ಥರ ಟೇಸ್ಟ್ ಸಿಗುತ್ತೆ ಆ ಥರ ಟೇಸ್ಟಲ್ಲಿ ನಾವು ಮನೆಯಲ್ಲೇ ಮಾಡ್ಕೊಂಡು ಮನೆಯಲ್ಲೇ ತಿನ್ಬೋದು ಫ್ರೆಂಡ್ಸ್. ಮತ್ತು ಅದ್ರ ಜೊತೆಗೆ ಸೈಡಲ್ಲಿ ಈರುಳ್ಳಿ ಇದ್ಬಿಟ್ರಂತೂ ಅಲ್ಟಿಮೇಟ್ ಅದು. ಮತ್ತು ಇದೆಲ್ಲ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಮುಗಿಸ್ಕೊಂಡು ನಾನು ಇಂದಿರಮ್ಮ ಹೋಟ್ಲ್ ಹತ್ರ ಹೋಗಿದ್ದೆ. ಸ್ವಲ್ಪ ಬೇಜಾರಾಗುತ್ತೆ ಅಂತ ಸುಮ್ಮನೆ ಹೋಗಿದ್ದೆ. ಅಲ್ಲಿ ನೋಡಿ ಅವಳು ನನಗೆ ತಿಂಡಿ ಕೊಟ್ಟಿದ್ದಾಳೆ. ನಾನೊಂದು ತಿಂಡಿನ ಶಾರ್ಟ್ಸಲ್ಲಿ ಹಾಕಿದ್ದೆ, ವೀಡಿಯೋ ಅಪ್ಲೋಡ್ ಮಾಡಿ. ಅದಕ್ಕೆ ಅದೇ ಥರ ಮಾಡಿದ್ದೀನಿ, ತಿಂದು ನೋಡು ಹೆಂಗಿದೆ ಅಂತ ಕೊಟ್ಟಿದ್ಲು. ಆಮೇಲೆ ಅದನ್ನು ಸ್ವಲ್ಪ ತಿಂದ್ಬಿಟ್ಟು ಆಮೇಲೆ ಇಲ್ಲಿ ಸ್ವಲ್ಪ ಬೋಂಡ ಎಲ್ಲ ಹಾಕ್ತಿದ್ಲವಲ್ಲ, ಅದಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ. ಅವಳು ನಾನು ವೀಡಿಯೋ ಮೊಬೈಲ್ ತಗೊಂಡು ಹೋಗೋದು ಹೋಗಂಗೆ ಇಲ್ಲ, ಅವಳ ಪಕ್ಕ ಬೈತಿರ್ತಾಳೆ, ನನ್ನ ವೀಡಿಯೋ ಎಲ್ಲ ಮಾಡಬೇಡ ನೀನು ಅಂತ. ಆಮೇಲೆ ಬಿಸಿ ಬಿಸಿ ಬೋಂಡ ಹಾಕ್ತಿದ್ಲಲ್ಲ, ಒಂದು ಬೋಂಡ ಕೊಟ್ಟಳು. ಬೇಡ ಅಂದರು ಅವಳು ಹಂಗೆ ಏನಾರು ತಿಂಡಿ, ಕಾಫಿ, ಟೀ ಕೊಡೋದು, ಬೋಂಡ ಕೊಡೋದು ಮಾಡ್ತಾನೆ ಇರ್ತಾಳೆ ನೋಡಿ. ಎಲ್ಲ ಮತ್ತೆ ಟೀ ಕೊಟ್ಟಳು. ಟೀ ಎಲ್ಲ ಕುಡಿದ್ಬಿಟ್ಟು ಇನ್ನು ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಆಮೇಲೆ ಸಂಜೆ ಬಂದ್ಬಿಟ್ಟು ನಾನು ತರಕಾರಿ ಸಾರು ಮಾಡಿದ್ದೆ ಮನೇಲಿ. ಅದಕ್ಕೆ ನಮ್ಮ ಮನೆಯವ್ರು ಬಂದಿದ್ದರು ಅಂತ ಸ್ವಲ್ಪ ಮುದ್ದೆ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರಿಗಂತೂ ಕ ಕಂಪಲ್ಸರಿ ನೈಟ್ ಟೈಮ್ ಮಾತ್ರ ಮುದ್ದೆ ಇರಲೇಬೇಕು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಸಾಂಬಾರು ಅಂತ. ಅದಕ್ಕೇನು ಮಸಾಲೆ ರುಬ್ಬೋದಾಗಲಿ ಏನೂ ರುಬ್ಬಿಲ್ಲ, ಸುಮ್ಮನೆ ಅದೇ ಥರನೇ ಬೇಳೆ ಬೇಯಿಸ್ಬಿಟ್ಟು ನಾನು ತರಕಾರಿ ಸಾರು ಮಾಡಿದ್ದೆ, ಸಖತ್ತಾಗಿ ಬಂದಿತ್ತು ಮಾತ್ರ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಷ್ಟೇ, ಬಾಯ್. ನಾಳೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.